ಭಾರತದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ದಸರಾ ಕೂಡ ಒಂದು. ಇದನ್ನು Vijayadashami ಎಂದು ಕರೆಯುತ್ತಾರೆ. ಇದರರ್ಥ ವಿಜಯದ ಹತ್ತನೆಯ ದಿನ. ಹಿಂದೂ ಕ್ಯಾಲೆಂಡರ್ನಲ್ಲಿ ಅಶ್ವಿನ್ ತಿಂಗಳ ಹತ್ತನೆಯ ದಿನದಂದು ದಸರಾವನ್ನು ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಬರುತ್ತದೆ. ದುಷ್ಟರ ವಿರುದ್ಧ ವಿಜಯವನ್ನು ಸ್ಮರಿಸುತ್ತದೆ ದಸರಾ. ಶ್ರೀರಾಮನು ರಾಕ್ಷಸ ರಾಜ ರಾವಣನನ್ನು ಸೋಲಿಸಿದ ದಿನ. ರಾವಣನು ಭಗವಾನ್ ರಾಮನ ಹೆಂಡತಿ ಸೀತೆಯನ್ನು ಅಪಹರಿಸಿ ಲಂಕಾದ ತನ್ನ ರಾಜ್ಯಕ್ಕೆ ಕರೆದೊಯ್ದನು. ಭಗವಾನ್ ರಾಮನು ರಾವಣನ ವಿರುದ್ಧ ಹತ್ತು ದಿನಗಳ ಯುದ್ಧವನ್ನು ನಡೆಸಿದನು ಮತ್ತು ಅಂತಿಮವಾಗಿ ಅವನನ್ನು ಸೋಲಿಸಿದನು. ಭಾರತಾದ್ಯಂತ ದಸರಾವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಜನರು ತಮ್ಮ ಮನೆ ಮತ್ತು ಕಚೇರಿಗಳನ್ನು ಹೂವುಗಳು ಮತ್ತು ದೀಪಗಳಿಂದ ಅಲಂಕರಿಸುತ್ತಾರೆ. ಅವರು ಹೊಸ ಬಟ್ಟೆ ಮತ್ತು ಆಭರಣಗಳನ್ನು ಸಹ ಖರೀದಿಸುತ್ತಾರೆ. ದಸರಾ ದಿನದಂದು ಜನರು ದೇವಸ್ಥಾನಗಳಿಗೆ ಹೋಗಿ ಶ್ರೀರಾಮನನ್ನು ಪ್ರಾರ್ಥಿಸುತ್ತಾರೆ. ರಾವಣನ ಮೇಲೆ ರಾಮನ ವಿಜಯದ ಕಥೆಯನ್ನು ಹೇಳುವ ಸಾಂಪ್ರದಾಯಿಕ ನಾಟಕವಾದ ರಾಮಲೀಲಾವನ್ನು ಅವರು ವೀಕ್ಷಿಸುತ್ತಾರೆ. ಸಂಜೆ ರಾವಣನ ಪ್ರತಿಕೃತಿ ದಹನವನ್ನು ವೀಕ್ಷಿಸಲು ಜನರು ತೆರೆದ ಮೈದಾನದಲ್ಲಿ ಸೇರುತ್ತಾರೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯವನ್ನು ಸಂಕೇತಿಸುತ್ತದೆ. ಪ್ರತಿಕೃತಿ ದಹಿಸಿದ ನಂತರ ಜನರು ಪರಸ್ಪರ ಸಿಹಿ ಮತ್ತು ಉಡುಗೊರೆಗಳನ್ನು ಹಂಚುತ್ತಾರೆ. ದಸರಾ ಆಚರಣೆ ಮತ್ತು ಕುಟುಂಬ ಕೂಟಗಳ ಸಮಯವಾಗಿದೆ. ಕೆಟ್ಟದ್ದಕ್ಕಿಂತ ಒಳಿತಿನ ಮಹತ್ವವನ್ನು ಪ್ರತಿಬಿಂಬಿಸುವ ಮತ್ತು ಒಳ್ಳೆಯದರ ವಿಜಯವನ್ನು ಆಚರಿಸುವ ಸಮಯ ಇದು. ಭಾರತದ ವಿವಿಧ ಭಾಗಗಳಲ್ಲಿ ದಸರಾವನ್ನು ಆಚರಿಸುವ ಕೆಲವು ವಿಧಾನಗಳು. ಉತ್ತರ ಭಾರತದಲ್ಲಿ ಜನರು ದಸರಾ ದಿನದಂದು ರಾವಣ, ಮೇಘನಾಥ ಮತ್ತು ಕುಂಭಕರ್ಣರ ಪ್ರತಿಕೃತಿಗಳನ್ನು ಸುಡುತ್ತಾರೆ. ದಕ್ಷಿಣ ಭಾರತದಲ್ಲಿ ಜನರು ಸಾಂಪ್ರದಾಯಿಕ ನೃತ್ಯಗಳು ಮತ್ತು ಸಂಗೀತವನ್ನು ಪ್ರದರ್ಶಿಸುವ ಮೂಲಕ ದಸರಾವನ್ನು ಆಚರಿಸುತ್ತಾರೆ. ಪೂರ್ವ ಭಾರತದಲ್ಲಿ ಜನರು ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೂಲಕ ಮತ್ತು ಭಗವಾನ್ ರಾಮನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ದಸರಾವನ್ನು ಆಚರಿಸುತ್ತಾರೆ.
ಪಶ್ಚಿಮ ಭಾರತದಲ್ಲಿ ಜನರು ರಾಮಲೀಲಾ ಪ್ರದರ್ಶನಗಳನ್ನು ಆಯೋಜಿಸುವ ಮೂಲಕ ಮತ್ತು ರಾವಣನ ಪ್ರತಿಕೃತಿ ದಹನವನ್ನು ವೀಕ್ಷಿಸುವ ಮೂಲಕ ದಸರಾವನ್ನು ಆಚರಿಸುತ್ತಾರೆ. ದಸರಾ ನಿಜವಾದ ರಾಷ್ಟ್ರೀಯ ಹಬ್ಬವಾಗಿದ್ದು, ಇದನ್ನು ಭಾರತದಲ್ಲಿ ಎಲ್ಲ ಧರ್ಮಗಳು ಮತ್ತು ಸಮುದಾಯಗಳ ಜನರು ಆಚರಿಸುತ್ತಾರೆ. ಈ ಆಚರಣೆ ಕುಟುಂಬ ಕೂಟಗಳು ಮತ್ತು ಕೆಟ್ಟದ್ದಕ್ಕಿಂತ ಒಳ್ಳೆಯದರ ಮಹತ್ವವನ್ನು ಪ್ರತಿಬಿಂಬಿಸುವ ಸಮಯವಾಗಿದೆ.